ನಮ್ಮ ಜೊತೆ ಬಂದಿದ್ದಾರಲ್ಲ ಅವರೆಲ್ಲ ಬಾಗ್ನ ಕೊಡ್ತಾ ಇದ್ದಾರೆ. ಇದನ್ನೇ ಹರಕೆ ಕೋಡಿ ನೋಡಿ, ಇಲ್ಲಿ ಬಾಗ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಪೂಜೆ ಮಾಡ್ತಾ ಇದ್ದಾರೆ, ಬಾಗ್ನ ಕೊಡ್ತಾ ಇದ್ದಾರೆ ಇಲ್ಲಿ.
ಫೋಟೋ ಹಿಡ್ಕೊಂತಾರೆ ಸೈಡ್.
ಚಿಕ್ಕ ಚಿಕ್ಕ ಮರಗಳು ತಂದವ್ರೆ ನೋಡಿ. ಮಳ್ಳಕ್ಕಿ.
ಎಲ್ಲಾರು ಹೂವು ಇಟ್ಕೊಂಡಿದ್ದೀರಲ್ಲ, ಹೂವ ಇಲ್ಲಿ ಹೂವ ಇಟ್ಕೊಂಡಿರೋದು. ಗಂಗೆನಲ್ಲಿ ನಿವಾರಣೆ ಮಾಡುವಂತ ಕೇಳ್ಕೊಳ್ಳೋದು ಪ್ರಾಯಶ್ಚಿತ್ತ ಸಂಕಲ್ಪ ಅಂತ. ಇದು ನಾವು ಒಂದು ಯಾತ್ರೆ ಮಾಡೋಕ್ಕೂ ಮುಂಚೆ, ಒಂದು ಶುಭ ಕಾರ್ಯ ಮಾಡೋಕ್ಕೂ ಮುಂಚೆ ನಾನು ಗ್ರೂಪಲ್ಲಿ ಹಾಕಿರ್ತೀನಿ, ಅದನ್ನ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದೇ ಒಂದು ಕಾರ್ಯ ಮಾಡ್ಬೇಕು ಅಂದ್ರೆ ಈ ಪ್ರಾಯಶ್ಚಿತ್ತ ಸಂಕಲ್ಪವನ್ನ ದಕ್ಷಿಣೆ ಇಟ್ಟು ಗುರುಗಳ ಹತ್ರ ಕೊಡ್ಬೇಕು. ಹಾಗಾಗಿ ಇದು ನಮ್ಮೆಲ್ಲರ ಪರವಾಗಿ ಇದು ಒಂದ್ಸಾರಿ ನಾನು ಏನ್ ಮಾಡಿಸ್ತೀನಿ, ನೀವು ಏನೇ ಪೂಜೆ ಮಾಡ್ತೀನಿ ಅಂತಂದ್ರೆ ಪ್ರಾಯಶ್ಚಿತ್ತ ಪೂಜೆಗೂ ಮುಂಚೆ, ಪೂಜೆಯ ನಂತರ 2 ಸಾರಿ ಮಾಡ್ಬೇಕು. 32 ರೂಪಾಯಿ ದಕ್ಷಿಣೆ, 2 ಅಡಿಕೆ, ಎರಡು ಅಡಿಕೆ ಇಡ್ಬೇಕು, 2 ವೀಳ್ಯದೆಲೆ, 108 ಅಥವಾ 32 ಇಟ್ಟು ನಮ್ಮ ಜನ್ಮಾಂತರದ ಪಾಪಗಳನ್ನೆಲ್ಲವನ್ನ ನಿವಾರಣೆ ಮಾಡಕ್ಕೆ ಇದು ಪ್ರಾಯಶ್ಚಿತ್ತ ಸಂಕಲ್ಪ. ಇದು ಒಂದ್ಸಾರಿ ಇದೆಲ್ಲ ಮಾಡಿ ಬಂದ್ರ ಈ ಹೂವ ಎಲ್ಲಿ ಹೋಗ್ಬಿಟ್ರಪ್ಪ ನನ್ಗೆ ಎಲ್ಲ ಇಲ್ಲಿರೋದ್ ಬಿಟ್ಬಿಟ್ಟು ಎಲ್ಲಿ ಹೋಗ್ತಾರೆ ಇವ್ರು? ಒಬ್ರು ಹುಡ್ಕೋದೇ ಆಗೋಯ್ತು.
ಅಲ್ಲಿ ಇಟ್ಕೊಳ್ಳಿ.
ನಾನ್ ನಮ್ದೆಲ್ಲ ಎಲ್ಲಾರ್ ಕೈಲೂ
ಇಲ್ಲ, ಅವ್ರು ಬಿಟ್ಬಿಡ್ತಾರಂತೆ, ದೊಡ್ಡದಕ್ಕೆ ಎಲ್ಲರೂ ಮುಟ್ಟಿರುವಂತೆ.
ದೊಡ್ಡ ನಾನು ಎಲ್ಲಾರು ಮುಟ್ಟಿಸ್ತೀನಿ ರೀ. ದೊಡ್ಡ ಹೋಗ್ಬೇಕು ನೀವು. ಲತಾ ಬಾರೆ ನೀನು. ಕೊಡ ಈ ಕಡೆ ಲತಾ, ಕವರ್ ಕೊಡ ಈ ಕಡೆ. ಇರಿ, ಅವ್ರು ಬಿಡ್ತೀರಿ. ಹಾ ತಗೊಳಮ್ಮ, ನೀನ್ ಅಲ್ಲೇ ತಗೋ.
ಇದು ವಾಲ್ಮೀಕಿ ದೇವಸ್ಥಾನ, ಅಯ್ಯಪ್ಪ ವಾಲ್ಮೀಕಿ ಗ್ರಹ ದೇವಸ್ಥಾನ ಅಂತೆ. ಗಣೇಶನ ನವಗ್ರಹ ದೇವಸ್ಥಾನ ಅಂತ ನೋಡಿ. ಅಂಗಡಿ ಎಲ್ಲ ಇದು. ಮಾರ್ಕೆಟ್ಗೆ ಬಂದೀವಿ, ಮೇನ್ ಮಾರ್ಕೆಟ್ಗೆ. ರೋಪ್ವೇಲಿ ಹೋಗ್ತಾ ಇದ್ದೀವಿ ನಾವು ಇವಾಗ ಮಾನಸದೇವಿಗೆ. ರುದ್ರಾಕ್ಷಿ ನೋಡಿ, ಎಲ್ಲೆಲ್ಲೂ ರುದ್ರಾಕ್ಷಿ ಸಿಗುತ್ತೆ ನಮಗೆ. ಎಲ್ಲ ಅಂಗಡಿಗಳಿವೆ. ಕಚೋರಿ, ಇದು ಕುಲ್ಚ ನೋಡಿ. ಇದು ನೋಡಿ, ಇದು ಮಾ ಮಾನಸ ದೇವಿ ಪ್ರವೇಶ ದ್ವಾರ. ನಮ್ಮ ರೋಪ್ವೇಲಿ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಅಮ್ಮನ ದೇವಸ್ಥಾನ ಇದೆ, ದುರ್ಗಾ ಮಂದಿರ ಅಂತ. ಮೇಲೆ ಹೋಗಕ್ಕೆ ಲೈನ್ ಇದು. ರೋಪ್ ವೇ ಹೋಗಕ್ಕೆ ಇಲ್ಲಿ ಜನಗಳು ನೋಡಿ, ಟಿಕೆಟ್ ಅಲ್ಲಿ ಸಿಗ್ತಾ ಇದೆ. ಇದು ರೋಪ್ ವೇಗೆ ಒಳಗಡೆ ಹೋಗೋಕ್ಕೆ ದಾರಿ. 534 ರೂಪಾಯಿ ಅಂತೆ. ಮಾನಸಾದೇವಿ, ಚಂಡಿಕಾ ದೇವಿ ಮತ್ತು ಆಟೋ ಅವ್ರದ್ದೇ ಇರುತ್ತಂತೆ. 534 ರೂಪಾಯಿ ಇವರೇ ಮಾಡಿರೋದು. ರೋಪ್ ವೇಲಿ ಹೋಗೋಕ್ಕೆ ಎಲ್ಲರೂ.
ಇದು ರೋಪ್ವೇಗೆ ಹೋಗ್ತಾ ಇರೋದು ನಾವು ಇವಾಗ. ಇಲ್ಲಿ ಫೋಟೋ ತೆಗಿತಾರೆ ಎಲ್ಲಾರ್ದು, ಆಮೇಲೆ ಒಳಗಡೆ ಡಿಸ್ಪ್ಲೇ ಆಗುತ್ತಂತೆ. ಎಷ್ಟು ಕೌಂಟ್ ಮಾಡ್ಕೊಳ್ತಾರೆ, ನಮ್ಮ ಜೊತೆ ಯಾರ್ಯಾರು ಬಂದಿದ್ದಾರೆ ಅವ್ರಿಗೊಂದು ಫೋಟೋ ತೆಗೆದ್ಬಿಟ್ಟು ಒಳಗಡೆ ಕಳಿಸ್ತಾರೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ನಡ್ಕೊಂಡವ್ರು ನಡ್ಕೊಂಡ್ ಬರ್ತಾರೆ.
ಓ, ಮೆಟ್ಲಿದೆ ಅಂತ ಹೇಳಿದ್ರಲ್ಲ,
ಹ್ಮ್.
ಮೆಟ್ಲತ್ತವ್ರು ಹತ್ತಾ ಇದ್ದಾರೆ. ವ್ಯೂ ಸಖತ್ತಾಗಿದೆ ನೋಡಿ ಇಲ್ಲಿ.
ನದಿ ನೋಡಮ್ಮ, ಎಲ್ಲಂಗ ಹೋಗ್ತಾಳೆ ಅಮ್ಮ.
ಹ್ಞೂ,
ಹ್ಮ್.
ಅಲ್ಲಿಗೆ ಹೋಗ್ಬೇಕು. ಈಗ ಇಳಿದ್ಬಿಟ್ಟು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಕೆಳಗಡೆ ಇಳಿಬೇಕು. ಟೆಂಪಲ್ ಮೆಟ್ಲಿದೆ, ಮೆಟ್ಲು ಇಳ್ಕೊಂಡು ಹೋಗ್ಬೇಕು. ಇದೊಳಗಡೆ ಅಮ್ಮನಿಗೆ ಹೋಗ್ತಿರೋದು. 1000. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದರ್ಶನಕ್ಕೆ ಹೋಗ್ತಾ ಇರೋದು ಇದು ಒಳಗಡೆಗೆ. ಇಲ್ಲಿ ಬಂದ್ಬಿಟ್ಟು ನಾವೇನು ಅಕ್ಕಿ ಏನೋ ತಂದಿದ್ರೆ ಇಲ್ಲಿ ಕೊಡ್ಬೋದು.
ತಕ್ಷಣ ಚೆನ್ನಾಗಿ. ಈಗ ದರ್ಶನ ಎಲ್ಲ ಆಯಿತು. ಒಳಗಡೆ ವಿಡಿಯೋ ತೆಗಿಯಂಗಿಲ್ಲ, ಒಂದು ಚಿಕ್ಕ ಕ್ಲಿಪ್ ಇದೆ ಒಟ್ಟಿನಲ್ಲಿ. ಕದ್ದಿ ಮುಷ್ಟಿ ತೆಗಿಬೇಕಾಗುತ್ತೆ. ತಿರ್ಗ ನಾವು ರೋಪ್ ವೇಲಿ ಹೋಗ್ತೀವಿ ಕೆಳಗಡೆಗೆ. ಕೆಳಗಡೆ ಇಳಿತಾ ಇದೀವಿ ಇವಾಗ ನಾವು ರೋಪ್ ವೇಯಿಂದ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ವ್ಯೂ. ಒಂದು 5-10 ನಿಮಿಷ ಇರ್ಬೋದು.
వచ్చిన వాళ్ళు ఉంటారు దాంట్లో.
ಆಸಮ್ ವ್ಯೂ ನೋಡಿ. ಇದು ಚಂಡಿ ಮಾತಾ ದರ್ಶನಕ್ಕೆ ಹೋಗ್ತಾ ಇರೋದು. ಇದನ್ನು ರೋಪ್ ವೇ ನೋಡಿ. ಚಂಡಿಕಾ ದೇವಿಗೆ ಬಂದಿದ್ದೀವಿ ನಾವು. ಇದನ್ನು ರೋಪ್ ವೇನೆ. ನಾನು ಹೇಳಿದ್ನಲ್ಲ, 534 ರೂಪಾಯಿ ಒಂದು ಟಿಕೆಟ್ ತಗೊಂಡ್ರೆ ಅವ್ರು ಕರ್ಕೊಂಡು ಬಂದು ಕರ್ಕೊಂಡು ಹೋಗ್ತಾರೆ. ಇವಾಗ ಮಾನಸ ದೇವಿಗೂ ಹೋಗಿ ಬಂದ್ವಲ್ಲ, ಅದರಲ್ಲೇ 534 ರೂಪಾಯಿ ಆಯಿತು. ಚೆನ್ನಾಗಿದೆ ನೋಡಿ. ನೋಡಿ, ಒಳಗಡೆ ಒಂದು ದೊಡ್ಡ ಮಾರ್ಕೆಟು, ಲಸ್ಸಿ ಏನು ತಿಂತೀರೋ ಅದೆಲ್ಲ ಇದೆ. ಕಚೋರಿ, ಸಮೋಸ ಇಲ್ಲ ಅದೇ ಸಿಗೋದು ಜಾಸ್ತಿ. ಇದು ಮಾರ್ಕೆಟು ನೋಡಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು ಇವಾಗ. ದೇವಸ್ಥಾನ ಎಲ್ಲ ಫೋನ್ ಅಲ್ಲೋ ಇಲ್ಲ. ಅಮ್ದಿರೆಲ್ಲ ಮೇಲೇನೆ ಇದ್ದಾರೆ, ಕೆಳಗಡೆನೆ ಇಲ್ಲ. ಉತ್ತರಾಖಂಡಲ್ಲಿ ಆಲ್ಮೋಸ್ಟ್ ಅಮ್ಮವರೆಲ್ಲ ಮೇಲೇನೆ. ಇದು ಒಂದು ಶಕ್ತಿಪೀಠ. ಈ ಥರ ಮೇಲೆ ಹತ್ಬೇಕು. ದೇವ್ರ ದರ್ಶನ ಆಯಿತು. ಇದು ನೋಡಿ, ಒಳಗಡೆಯಿಂದ ಇಲ್ಲೇ ಅಮ್ಮ ಇರೋದು, ಅಮ್ಮ ಇಲ್ಲೇ ಇರೋದು. ವಿಡಿಯೋ ತೆಗಿಯಂಗಿಲ್ಲ ಅಲ್ಲಿ ಒಳಗಡೆ. ಇದು ಒಂದು ಶಕ್ತಿಪೀಠ ಚಂಡಿದು.
ಥರ ಇದೆ ಒಳಗಡೆ ದೇವರು, ಇದೇ ಥರ ಸೇಮ್ ಬೊಟ್ಟಿಕ್ತಾರೆ ಇಲ್ಲಿ. ಎಲ್ಲ ಅಮ್ಮ ಅವರೇ. ಅನ್ನಪೂರ್ಣೆ ಅಮ್ಮ, ಅನ್ನಪೂರ್ಣೇಶ್ವರಿ ತಾಯಿ, ಅನ್ನಪೂರ್ಣೇಶ್ವರಿ ತಾಯಿ, ಭದ್ರಕಾಳಿ. ಎಲ್ಲರಿಗೂ ತಡೆ ಥರ ಹೊಡಿತಾ ಇದ್ದಾರೆ ನೋಡಿ. ಕಾಲಭೈರವ ದೇವಸ್ಥಾನ. ಆಂಜನೇಯ ಸ್ವಾಮಿ ಒಳಗಡೆ ಅವ್ರು ಫೋಟೋ ತೆಗಿಯಕ್ಕೆ ಕೊಡ್ತಾ ಇಲ್ಲ, ತೆಗಿಬೇಡ ಅಂತ ಹೇಳ್ತಾರೆ. ಅಯ್ಯಪ್ಪ ಫೋಟೋ ತೆಗಿಬೇಡ ಅಂತ ಇದ್ದಾನೆ ಆಂಜನೇಯ ಸ್ವಾಮಿ. ಪ್ರಸಾದ ಎಲ್ಲ ಇಲ್ಲಿಂದ ತಗೋಬೇಕು ಅಷ್ಟೇ.
एक दो बंडल इधर दे दो यार हमें।
ಮಾರ್ಕೆಟ್ ಇದು. ಪ್ರಸಾದ ಸಿಗ್ತಾ ಇದೆ ಎಲ್ಲ ಇಲ್ಲಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಆಚೆಯಿಂದ ನೋಡಿ. ಇವಾಗ ನಾವು ಶ್ರೀ ಹನುಮಾನ್ ಜಿ ಕಿ ಮಾತಾ ಅಂಜನಿ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಂಜನೇಯ ದೇವಿಗೆ ಹಿಂಗೆ ಹೋಗ್ಬೇಕಾಗಿರೋದು. ಇಲ್ಲಿ ಆಂಜನೇಯ ಇದ್ದಾನೆ. ಸಂತೋಷಿ ಮಾತಾ, ಸಂತೋಷಿ ಮಾತಾ, ಸಂಕಟ್ ಮೋಚನ್ ಹನುಮಾನ್. ಇಲ್ಲಿ ಒಳಗಡೆ ದೇವಸ್ಥಾನ ಅಂಜನಿ ಮಾತಾದು. ಇಲ್ಲಿ ಬಂದ್ಬಿಟ್ಟು ಹನುಮಾನ್ಜಿ ಎದುರುಗಡೆ ಸಂತೋಷ್ ಮಾತಾ.